ಸೊ ಕುಂಭರಾಶಿ ಬಗ್ಗೆ ಹೇಳ್ತಾ ಹೋಗಿ ಮೇಡಮ್.
ಕುಂಭರಾಶಿ.
ಆದರೆ ಒಬ್ರು ಕಾಲರ್ ಕಾಯ್ತಾ ಇದ್ದಾರೆ ಅವರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ.
ಓಕೆ,
ಸೊ ಯಾರಿದ್ದಾರೆ? ಹಲೋ,
ಹಲೋ,
ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು ನರಸಿಂಹ ಅಂತ ಮಂಡ್ಯದಿಂದ.
ನರಸಿಂಹ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ, ನಮ್ಮದು ಒಂದು ಮನೆ ಸೇಲ್ ಮಡಗಿದ್ದು, ಸೇಲ್ ಆಗ್ತಾ ಇಲ್ಲ. ಅದು ಯಾವಾಗ ಆಗುತ್ತೆ ಏನು ಅಂತ ಕೇಳಬೇಕು. ಆ ಮನೆ ನಮ್ಮ ತಂದೆ ಹೆಸರಲ್ಲಿದೆ, ಆಯ್ತದಾ
ಓಕೆ,
ಡೇಟ್ ಆಫ್
ಇಲ್ವಾ ಆಗಲ್ವಾ ಕೇಳಬೇಕು.
ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಇಲ್ಲ ನಿಮ್ಮ ತಂದೆಯವ್ರ ಡೇಟ್ ಆಫ್ ಬರ್ತ್ ಹೇಳಿ, because ಅವ್ರ ಹೆಸರಲ್ಲಿರೋದ್ರಿಂದ.
ನಮ್ಮ ತಂದೆಯವ್ರ ಡೇಟ್ ಆಫ್ ಬರ್ತ್ ಅವ್ರಿಗೆ ಗೊತ್ತಿಲ್ಲ ಮೇಡಮ್, ಅವ್ರಿಗೆ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ ಅವ್ರಿಗೆ.
ಇಲ್ಲ, ಇವ್ರದ್ದೇ ಹೇಳಕ್ಕೆ ಹೇಳಿ ಗೊತ್ತಾಗತ್ತೆ.
ನಿಮ್ಮದೇ ಹೇಳಿ.
ನಮ್ಮದೇನೋ ಇಪ್ಪತ್ತ ಆರು ಐದು ತೊಂಬತ್ತೊಂದು.
ಸೊ ಐದು
ಇಪ್ಪತ್ತಾರು ಐದು
ಐದು ತೊಂಬತ್ತೊಂದು.
ತೊಂಬತ್ತೊಂದು.
ಸಾವಿರದ ಒಂಬೈನೂರ ತೊಂಬತ್ತೊಂದು.
ಸೊ ಹುಟ್ಟಿದ ಸಮಯ
ಟೈಮ್
ನಾಲ್ಕೂವರೆಯಿಂದ ಐದೂವರೆ ಬೆಳಗಿನ ಜಾವ.
ನಾಲ್ಕೂವರೆಯಿಂದ ಐದೂವರೆ, ಐದು ಗಂಟೆ ಹಾಕೋಣ.
ಐದು ಗಂಟೆ ಹಾಕೋದಾ?
ಹ್ಞೂ,
ಓಕೆ,
ಹಾಂ ಹಾಂ
ಬೆಳಗ್ಗೆನಾ?
ಬೆಳಗ್ಗೆ ಅಲ್ವಾ?
ಬೆಳಿಗ್ಗೆ ಬೆಳಗ್ಗೆ ಬೆಳಗ್ಗೆ ಬೆಳಿಗ್ಗೆ ಬೆಳಿಗ್ಗೆ.
ಓಕೆ.
ಸರ್ ನಮಸ್ತೆ, ನಿಮ್ಮದು ತುಲಾರಾಶಿ ಸ್ವಾತಿ ನಕ್ಷತ್ರ ಬರುತ್ತೆ.
ಮೇಡಮ್, ನಕ್ಷತ್ರ ಏನೋ ಓಕೆ, ನನ್ನ ಹೆಸರು ನರಸಿಂಹ ಇರೋದ್ರಿಂದ ಎಲ್ಲ ನಿಮ್ಮದು ನರಸಿಂಹ ಅಂದರೆ ವೃಶ್ಚಿಕ ರಾಶಿ ಅಂತಾರೆ. ನಾನು ಈ ವೃಶ್ಚಿಕ ರಾಶಿ ಫಾಲೋ ಮಾಡಲಾ ಇಲ್ಲ ನನ್ನ ಡೇಟ್ ಆಫ್ ಬರ್ತ್ ತುಲಾ ರಾಶಿ ಫಾಲೋ ಮಾಡಲಾ?
ಇಲ್ಲ ಸರ್, ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ಗೆ ನೀವು ಕೊಟ್ಟಿರೋ ಟೈಮ್ಗೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ನಿಮಗೆ ತುಲಾರಾಶಿನೇ ಬರುತ್ತೆ.
ನಂದು ಸ್ವಾತಿ ನಕ್ಷತ್ರ ಕರೆಕ್ಟು ಮೇಡಮ್, ರಾಶಿದು ಸ್ವಲ್ಪ ಕನ್ಫ್ಯೂಸ್ ಇತ್ತು ಅಷ್ಟೇ.
ಇಲ್ಲ, ಸ್ವಾತಿ ನಕ್ಷತ್ರ ಎರಡನೇ ಪಾದ ತುಲಾರಾಶಿ ಬರುತ್ತೆ. ಹಾಗಾಗಿ ನೋಡಿ ಐದು ಗಂಟೆ ಹಾಕಿದ್ದೀವಿ, ನೀವು ನಾಲ್ಕೂವರೆಯಿಂದ ಐದೂವರೆ ಅಂದರೆ ಮಿಡಲ್ ಟೈಮು ಐದು ಗಂಟೆ ಹಾಕಿದ್ದೀವಿ, ಹಾಗಾಗಿ ಇದೇ ರಾಶಿ ಬರುತ್ತೆ.
ಹಾಂ, ನಾಲ್ಕು.
ನಿಮ್ಮದು ಲಗ್ನ ಬಂದು ಮೇಷ ಲಗ್ನ ಬರುತ್ತೆ.
ಹಾಂ, ಓಕೆ ಓಕೆ ಮೇಡಮ್.
ಆ ಮೇಷ ಲಗ್ನ ಬರುತ್ತೆ.
ಇದು ಮನೆ ಮೇಡಮ್, ಇದು ಮನೆ ಸೇಲ್ ಆಗುತ್ತೋ ಇಲ್ವಾ ಮೇಡಮ್?
ಹೇ
ಅದೇ ದೊಡ್ಡ ಕನ್ಫ್ಯೂಷನ್. ಹಲವು ವರ್ಷದಿಂದ ಯಾರೂ ಬಂದಿಲ್ಲ, ಏನು ಆಗುತ್ತಾ ಇಲ್ವಾ ಆಗೋದೇ ಇಲ್ವಾ ಅಂತ ಒಂದು ಕೇಳಬೇಕಾಯ್ತು.
ನೋಡೋಣ ನೋಡಿ, ನಿಮಗೆ ಶನಿ ದಶೆ ನಡೀತಿದೆ ಇವಾಗ ಪ್ರೆಸೆಂಟು. ಶನಿ ದಶೆ ಎರಡು ಸಾವಿರದ ಮೂವತ್ತಾರವರೆಗೂ ಇರುತ್ತೆ.
ಹಾಂ ಹಾಂ
ಮೂವತ್ತಾರಾದ್ಮೇಲೆ ಬುಧ ದಶೆ. ಬುಧ ದಶೆ ತುಂಬ ಸೂಪರ್ ನಿಮಗೆ. ಎರಡು ಸಾವಿರದ ಮೂವತ್ತಾರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂದ್ಕೊಳ್ಳಿ, ನಿಮ್ಮ ಟೈಮ್ ಅದು. ನೋಡಿ, ನಿಮ್ಮ ಮನೆ ಮನೆ ಸೇಲ್ ಆಗಬೇಕು ಅಂತಂದರೆ ನಿಮಗೆ ಇವಾಗ ಒಂಚೂರು ಶನಿ ದಶ, ಒಂದು ನಿಮಿಷ ಇರಿ, ಶನಿ ದಶೆ ಭುಕ್ತಿ ಯಾವ್ದು ನಡೀತಿದೆ ನೋಡೋಣ.
ಹಾಂ ಹಾಂ ಹಾಂ.
ನಿಮಗೆ ಶನಿ ದಶೆ ಇವಾಗ ನಡೀತಿದೆ, ಆದರೆ ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಕಣ್ಣು ದೃಷ್ಟಿ ಅನಿಸುತ್ತೆ. ನೀವು ಅಣ್ಣ ತಮ್ಮಂದ್ರ ಜೊತೆ ಎಲ್ಲ ಕಿತ್ತಾಟನಾ, ಫೈಟಿಂಗಾ ಮನೇಲಿ?
ಕೋರ್ಟಲ್ಗೆ ಅಣ್ಣ ತಮ್ಮಂದಿರು, ನಮ್ಮ ನಾನು ಒಬ್ಬನೇ ಮಗ ನಮ್ಮ ತಂದೆಗೆ.
ಹಾಂ
ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರು ಅಷ್ಟು ನಮ್ಗೆ ಅಷ್ಟು ಕಷ್ಟ ಮೇಡಮ್.
ಹಾಂ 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 ಸ್ವಲ್ಪ ಒಳಗಡೆ ಸ್ವಲ್ಪ ಕುಟುಂಬದಲ್ಲಿ ಏನಾದರೂ ಒಂಚೂರು ಹಂಗೆ ಬಿರುಕು ಬಿಟ್ಟಿರುತ್ತೆ, ಯಾರು ಮಾಡೋ ಕೆಲಸನೂ ಸಹಿಸೋಕ್ಕಾಗಲ್ಲ.
ಹಾಂ
ಇಲ್ಲ ನೋಡಿ, ನಿಮಗೆ ಎರಡನೇ ಮನೇಲಿ ಸೂರ್ಯ, ಮೂರನೇ ಮನೇಲಿ ಶುಕ್ರ ಕೇತು, ನಾಲ್ಕನೇ ಮನೇಲಿ ಕುಜ ಇರೋದ್ರಿಂದ, ಕುಜ ಮತ್ತು ಗುರು ಒಟ್ಟಿಗೆ ಇರೋದ್ರಿಂದ ನಿಮಗೆ ಈ ಒಂದು ವರ್ಷ, ಈ ವರ್ಷ ಬಿಟ್ಬಿಡಿ ಸರ್, ಈ ವರ್ಷ ಆಗೋದಿಲ್ಲ ನಿಮಗೆ, ಬರೋ ವರ್ಷ ನೀವು ಸೇಲ್ ಮಾಡ್ಬೋದು.
ಹಾಂ,
ಯಾಕಂದರೆ ನಿಮ್ಮ ಟೈಮ್ ಬರೋ ವರ್ಷ ಖಂಡಿತವಾಗ್ಲೂ ಆಗುತ್ತೆ.
ಪಕ್ಕ ಆಗುತ್ತಾ ಮೇಡಮ್ ಬರೋ ವರ್ಷ?
ಈ ವರ್ಷ ನಿಮಗೆ ಟೈಮ್ ಚೆನ್ನಾಗಿಲ್ಲ, ಬರೋ ವರ್ಷ ಮಾಡ್ಕೊಳ್ಳಿ ಟೂ ತೌಸಂಡು ಇದಕ್ಕೆ.
ಹೌದಾ? ಹಾಂ ಹಾಂ
ಆದರೂ ಬರೋ ವರ್ಷವೂ ನಿಮಗೆ ಲಾಭದಲ್ಲೇನಾಗೋದಿಲ್ಲ.
ಹಾಂ, ಲಾಭ ಆಗ ಹೌದಾ ಮೇಡಮ್?
ಲಾಸಲ್ಲಿ ಆಗುತ್ತೆ ಮನೆ, ಲಾಭದಲ್ಲಿ ಏನೂ ನಿಮ್ಗೆ ಸಿಕ್ಕೋದಿಲ್ಲ, ಲಾಸಲ್ಲಿ ಸಿಕ್ಕತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಹಾಂ.
ನೀವು ಇದಕ್ಕೆ ನಮ್ಮ ನಂಬರ್ ಕರೆ ಮಾಡಿ ಪರಿಹಾರ ಮಾಡ್ಕೊಳ್ಳಿ ಸರ್. ನಮ್ಮ ಕಡೆಯಿಂದ ಒಂದು ಬ್ರೇಸ್ಲೆಟ್ ಕೊಡ್ತೀವಿ, ಆ ಬ್ರೇಸ್ಲೆಟ್ನ ಕೈಗೆ ಹಾಕ್ಕೊಂಡು ನೀವು ಆಮೇಲೆ ಪ್ರೊಸೀಡ್ ಮಾಡಿ, ತುಂಬ ಚೆನ್ನಾಗಾಗತ್ತೆ. ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ ಹಲೋ ಸ್ವಾಮಿ ಅಂತ ಮೇಡಮ್.
ಸ್ವಾಮಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಮೇಡಮ್ ನಂಜನಗೂಡಿಂದ.
ನಂಜನಗೂಡಿಂದ. ತಮ್ಮ ಸಮಸ್ಯೆ ಏನು ಸ್ವಾಮಿಯವರೇ? ತಮ್ಮ ಬಗ್ಗೆನೇ
ಮೇಡಮ್
ಡೇಟ್ ಆಫ್ ಬರ್ತ್
ಕೇಳಬೇಕಿತ್ತಾ?
ನಾನು ಒಂದು ವರ್ಷದಿಂದ ಸಾಲ ಮಾಡ್ಕೊಂಡು ಊರು ಬಿಟ್ಬಿಟ್ಟು ಬಂದ್ಬಿಟ್ಟೆ ಮೇಡಮ್.
ಓಕೆ, ಸಮಸ್ಯೆಗಿಂತ ಮುಂಚೆ ತಮ್ಮ ಡೇಟ್ ಆಫ್ ಬರ್ತ್ ತಿಳಿಸ್ಬೋದಾ?
ಹಾಂ ಮೇಡಮ್, ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಐದು ನಾಲ್ಕು.
ಹುಟ್ಟಿದ ಸಮಯ?
ಗೊತ್ತಿಲ್ಲ ಮೇಡಮ್ ಯಾವುದು.
ರಾಶಿ ಯಾವುದು ನಿಮ್ಮದು?
ಸೊ ನಿಮ್ಮ ರಾಶಿ ಯಾವುದು?
ಕುಂಭ ರಾಶಿ ಮೇಡಮ್.
ಕುಂಭ ರಾಶಿ ಬರುತ್ತೆ.
ಹ್ಞೂ
ಓಕೆ, ಈಗ ತಮ್ಮ ಸಮಸ್ಯೆ ಏನು ಅಂತ ಹೇಳಿ ಸುಮೀತಾ ಅವರು ಪರಿಹಾರವನ್ನ ನೀಡ್ತಾರೆ.
ಮೇಡಮ್ ನಾನು ಮೇಡಮ್ ನಾನು ಸಾಲ ಮಾಡ್ಕೊಂಡು ಒಂದು ವರ್ಷ ಆಯಿತು ಮೇಡಮ್, ಊರೇ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ
ಇನ್ನು ಯಾವುದೇ ಕಾ ಶುಭ ಕಾರ್ಯಕ್ಕೆ ಆಗಲಿ ಯಾವುದೇ ಒಂದು ಆಗಲಿ ಊರೊಳಗೆ ಹೋಗೋಕೆ ಆಯ್ತಿಲ್ಲ, ಸಾಲನೂ ತೀರ್ತಿಲ್ಲ ಮೇಡಮ್.
ನೋಡಿ ಸರ್, ನಮಸ್ತೆ ಸರ್.
ಹೇಳಿ ಮೇಡಮ್.
ನಿಮ್ಮ ಸಾಲ ತೀರ್ಸ್ಕೋಬೇಕು ಅಂತಂದರೆ ಇವಾಗ ತಾನೇ ಹೇಳ್ತಾ ಬರ್ತಾ ಇದ್ದೆ, ಇವತ್ತಿನ ಟಾಪಿಕ್ಕೇ ಅದು ಅಂತ ಹೇಳಿದೆ. ಇವತ್ತಿನ ಟಾಪಿಕಲ್ಲಿ ಕೊನೆಯದಾಗಿ ಒಂದು ನೀವು ಮನೆಯಲ್ಲೇ ಮಾಡ್ಕೊಳ್ಳೋಂಥ ರೆಮಿಡಿ ಹೇಳ್ತೀನಿ. ಆದರೆ ತುಂಬ ಸಾಲ ಮಾಡಿಕೊಂಡು ನೀವು ಊರು ಬಿಟ್ಟು ಬಂದಿದ್ದೀರಾ ಅಂದರೆ ಸಮಸ್ಯೆ ತುಂಬ ದೊಡ್ಡದು ಮಾಡ್ಕೊಂಡಿರ್ತೀರ. ಹಾಗಾಗಿ ನೋಡಿ, ನೀವು ನಮ್ಮ ನಂಬರ್ ಇದೆಯಲ್ಲ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕರೆ ಮಾಡಿ. ನಿಮಗೆ ನಿಮಗೆ ನಮ್ಮ ಕಡೆಯಿಂದ ಒಂದು ಬ್ರೇಸ್ಲೆಟು ಅಥವಾ ಒಂದು ಸ್ಟೋನನ್ನು ಕೊಡ್ತೀವಿ. ಖಂಡಿತವಾಗ್ಲೂ ಆ ಸ್ಟೋನ್ನ ನಿಮ್ಮ ಮನೇಲಿ ತೊಗೊಂಡೋಗಿಡಿ. ನಿಮ್ಮ ಸಾಲ ವಿತಿನ್ ಒಂದು ತಿಂಗಳೊಳಗೆ ನೀವು ಸಾಲನ ತೀರಿಸ್ಕೊಳ್ತೀರಾ. ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಆ ಸಾಲನ ತೀರಿಸ್ಕೊಳ್ತೀರಾ. ಇಲ್ಲ ನಿಮಗೆ ಕೆಲಸದ ರೂಪದಲ್ಲಿ, ಅಡ್ವಾನ್ಸ್ ರೂಪದಲ್ಲಿ ಬರ್ಬೋದು, ಇಲ್ವಾ ನಿಮ್ಮ ಜಮೀನಿದ್ರೆ ಅದರಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ದುಡ್ಡು ಬರುತ್ತೆ. ಆ ಒಂದು ಸ್ಟೋನನ್ನು ಪ್ರತಿದಿನ ನೀವು ಪ ಅದನ್ನು ಇದು ಮಾಡ್ತಾಯಿರಿ. ಮತ್ತು ನೋಡಿ, ನಿಮ್ಮ ಟೈಮ್ ಬೇರೆ ಇಲ್ಲ ಅಂತಂದರೆ ಕುಂಭರಾಶಿಯವ್ರಿಗೆ ಆಲ್ರೆಡಿ ಇವಾಗ ತುಂಬ ಟೈಮ್ ಚೆನ್ನಾಗಿದೆ. ಆ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಹೇಳುವಂಥ ರೆಮಿಡಿ ಕೂಡ ನೀವು ಮಾಡಿ ನಿಮ್ಮ ಸಾಲದಿಂದ ಹೊರಗಡೆ ಬರ್ತೀರಾ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮೇಡಮ್, ತಮ್ಮ ಹೆಸರು?
ಲಕ್ಷ್ಮೀದೇವಿ ಅಂತ ತುಮಕೂರಿಂದ. ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ತಮ್ಮ ಮಗ ಹುಟ್ಟಿದ ಡೇಟ್ ಡೇಟ್ ಆಫ್ ಬರ್ತ್ ಹೇಳಿ, ಹಾಗೆ ಸಮಯ ಹೇಳಿ.
ಹತ್ತು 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 ಹನ್ನೆರಡು ತೊಂಬತ್ತೇಳು ಎರಡು ನಲವತ್ತೈದು, ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಎರಡನೇ ಪಾದ.
ಅರೆ ಅರೆ ಹತ್ತು ಹನ್ನೆರಡು ಸಾವಿರದ ಒಂಬೈನೂರ
ತೊಂಬತ್ತೆರಡು ಅಲ್ವಾ?
ಓಕೆ.
ತೊಂಬತ್ತೇಳು.
ಹ್ಞೂ ಟೈಮಿಂಗ್ಸ್.
ಹಾಂ,
ಟೈಮ್ ಹೇಳಿ.
ಟೈಮ್ ಎರಡು ನಲವತ್ತೈದು.
ಓಕೆ, ಎರಡು ನಲವತ್ತೈದು ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ.
ಓಕೆ, ಎರಡು ನಲವತ್ತೈದು. ಸೊ ಹೇಳಿ ಮಾ, ಏನು ಪ್ರಶ್ನೆ ಕೇಳಬೇಕು ಅನ್ಕೊಂಡಿದ್ದೀರಿ?
ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಎರಡನೇ ಪಾದ ಬರುತ್ತೆ ಮೇಡಮ್.
ಹಾಂ, ಹೌದು ಮೇಡಮ್. ಅದೇ ಅವ್ನು ಓದಿದ್ದಾನೆ, ಎಮ್ ಎಸ್ ಸಿ ಆಗಿದೆ ಮೇಡಮು, ಗೌರ್ಮೆಂಟ್ ಜಾಬ್ಗೋಸ್ಕರ.
ಗೌರ್ಮೆಂಟ್ ಜಾಬ್ಗೋಸ್ಕರ ಹುಡುಕ್ತಾ ಇದ್ದೀರಾ. ಸೊ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ಅವ್ರಿಗೆ ಸೂರ್ಯದಶೆ ನಡೀತಾ ಇದೆ, ಅದಾದಮೇಲೆ ಚಂದ್ರದಶೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹಾಂ.
ಗೌರ್ಮೆಂಟ್ ಜಾಬು ಅಂತಂದರೆ ನೋಡಿ ಅವ್ರಿಗೆ ಶುಕ್ರ ಕುಜ ಗುರ ಗುರು ಇದ್ದಾರೆ, ಸೂರ್ಯ.
ಹಾಂ. ಹಾಂ.
ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಿದ್ದೀರಾ ಯಾವುದಾದ್ರೂ ಎಕ್ಸಾಮ್?
ಮಾಡಿದ್ದೀವಿ ಮೇಡಮ್. ಅದು ಒಂದರಲ್ಲಿ ಎರಡು ಪ ಒಂದು ಮಾರ್ಕ್ಸಲ್ಲಿ ಎರಡು ಮಾರ್ಕ್ಸಲ್ಲಿ ಹೋಗ್ತಾ ಐತೆ ಮೇಡಮ್. ನಾವು ಆರ್ಯ ಗುರು ಆರ್ಯ ಗುರೂಜಿ ಹತ್ರನೂ ಕೇಳಿದ್ವಿ, ಅವರು ಇದಕ್ಕೆ ಹೋಗ್ಬಿಟ್ಟಿದ್ರು, ಎಂಥದ್ದು ಡ್ಯಾನ್ಸ್.
ಹಾಂ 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 ಹ್ಞೂ ಹೌದು.
ಅವರು ಸರಿಯಾಗಿ ಹೇಳಲಿಲ್ಲ ಮೇಡಮ್. ಅದಕ್ಕೆ ನಿಮ್ಮದು ನೇರ ಭೇಟಿಗೆ ಅಂತ ಫೋನ್ ಮಾಡಿದೆ, ನಾನ್ನೂರ ಐವತ್ತಾರು ನೀವು ತೆಗಿಲಿಲ್ಲ. ನಮ್ಮ ಮಗ ಇದ್ದರು ಅವಾಗ.
ಹಾಂ ಹಾಂ ಹಾಂ
ಹಾಂ.
ಸೊ ನೇರ ಭೇಟಿಯಲ್ಲ, ಅದು ಆಫೀಸ್ ನಂಬರು ನಾನ್ನೂರ ಐವತ್ತಾರು. ಆಫೀಸಿಗೆ ಮಾಡಿದ್ರೂ ಸಿಗ್ತೀನಿ ನಾನು. ಆಫೀಸಲ್ಲಿ ಮಾಡಿ ನೀವು ಆಫೀಸಲ್ಲಿ ಬಂದು ಭೇಟಿ ಮಾಡ್ಬೋದು. ನೋಡಿ ಅಮ್ಮ, ಇವ್ರಿಗೆ ಒಂದು ಎರಡು ಮಾರ್ಕ್ಸಲ್ಲಿ ಹೋಗ್ತಿದೆ ಅಂತಿದ್ದೀರಾ, ಆದರೆ ಈ ಒಂದು ಮತ್ತೆ ಇವ್ರಿಗೆ ಎಕ್ಸಾಮ್ನ ಕಂಡಕ್ಟ್ ಮಾಡಿಸಿ.
ಹಾಂ.
ಯಾಕಂದರೆ ಇವಾಗ ಅವ್ರಿಗೆ ಸೂರ್ಯದಶೆ ನಡೀತಿದೆ, ಆದರೆ ಅದು ಬಂದು ನಿಮಗೆ ನೋಡಿ ಎಂಟನೇ ಮನೆ ದಶೆ ಆಗುತ್ತೆ. ಎಂಟನೇ ಮನೇಲಿ ಸೂರ್ಯ ಇರೋದ್ರಿಂದ ಎಂಟನೇ ಮನೆ ದಶೆ ನಡೀತಾ ಇದೆ ಇವಾಗ. ಇವಾಗ ಎರಡು ಸಾವಿರದ ಇಪ್ಪತ್ತೇಳು ಕಳ್ಕೊಂಡ್ರೆ ನಿಮ್ಮ ಮಗನಿಗೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಚಂದ್ರದಶೆ ನಡೀತೆ, ಲಗ್ನದಲ್ಲಿ ಚಂದ್ರ ಇದ್ದಾರೆ. ನಿಮಗೆ ಗೌರ್ಮೆಂಟ್ ಕೆಲಸಕ್ಕಿಂತ ಬೇರೆ ಕೆಲಸ ಆದರೂ ಒಳ್ಳೆ ಕೆಲಸ ಸಿಕ್ಕುತ್ತೆ ಅಂತ ಹೇಳ್ತೀನಿ, ಅದು ಮಾತ್ರ ಕಾನ್ಫಿಡೆಂಟಾಗಿ ಹೇಳ್ತೀನಿ. ಆದರೆ ಗೌರ್ಮೆಂಟ್ ಕೆಲಸ ಟ್ರೈ ಮಾಡ್ಬೋದು, ಏಯ್ಟಿ ಪರ್ಸೆಂಟ್ ಅಷ್ಟೇ ನಿಮಗೆ ಭರವಸೆ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕಾಣಿಸ್ತಿಲ್ಲ. ಯಾಕಂದರೆ ಯಾವುದಾದ್ರೂ ಗ್ರಹ ಒಳ್ಳೆ ಜಾಗದಲ್ಲಿದ್ದಾಗ ಅದು ಪಾಸಿಟಿವ್ ಕೊಡ್ತಾರೆ, ಆದರೆ ಇದೇ ದಶ ನಡೆದು ನಿಮಗೆ ಆ ಗ್ರಹ ಕೆಟ್ಟ ಜಾಗದಲ್ಲಿದ್ದಾಗ ಎಲ್ಲೋ ಒಂದು ಕಡೆ ನಿಮಗೆ ಕೆಟ್ಟದ್ದು ಮಾಡಿಬಿಡ್ತಾನೆ. ಬಟ್ ನಿಮಗೆ ನೆಕ್ಸ್ಟು ಇಪ್ಪತ್ತೇಳರಿಂದ ತುಂಬ ಒಳ್ಳೆ ಟೈಮು ನಿಮ್ಮ ಮಗನಿಗೆ. ಅವ್ರು ಏನು ಮಾಡಿದ್ರು ಪಾಸಿಟಿವ್ ಆಗುತ್ತೆ, ಅವ್ರು ಏನು ಮಾಡಿದ್ರು ಕ್ಲಿಕ್ ಆಗುತ್ತೆ. ಅದ್ರ ಜೊತೆ ನೋಡಿ ಇವಾಗ ಇನ್ನೊಂದು ಎಕ್ಸಾಮ್ ಬರ್ಸಿ ನೀವು, ಇನ್ನೊಂದು ಪ್ರಯತ್ನ ಮಾ
ಬರೀತಾ ಇದ್ದಾನೆ ಮೇಡಮ್, ಯಾವುದಕ್ಕೋ ಪ್ರಿಪೇರ್ ಆಗ್ತಾವನೆ, ಬರ್ದಿದ್ದಾನೆ ಮೊನ್ನೆ ಎಲ್ಲ ಇದರಲ್ಲಿ ಚಿಕ್ಕಮಂಗ್ಳೂರಲ್ಲಿ ಹೋಗಿ ಬರ್ದಿದ್ದಾನೆ, ಡಿ ಸಿ ಸಿ ಬ್ಯಾಂಕ್ದು.
ಹಾಂ
ಇನ್ನೂ ಅದು ರಿಸಲ್ಟ್ ಬಂದಿಲ್ಲ ಮೇಡಮ್.
ಹೌದಾ, ಇನ್ನೊಂದು ಎಕ್ಸಾಮ್ ಬರ್ಸಿ ನೆಕ್ಸ್ಟು ಯಾವುದಾದ್ರು ಅದ್ರ ಜೊತೆಗೆ ಬೇರೆ ಯಾವುದಾದ್ರೂ ಬಂದರೆ ಖಂಡಿತವಾಗ್ಲೂ ಬರ್ಸಿ.
ಹಾಂ.
ಅದ್ರ ಜೊತೆ ನೋಡಿ ನೀವು ನಮ್ಮಲ್ಲಿ ಸಿಕ್ಕೋದು ಗೌರ್ಮೆಂಟ್ ಜಾಬ್ಗೆ ಅಂತಲೇ ಒಂದು ಸ್ಟೋನ್ ಕೊಡ್ತಾ ಇದ್ದೀವಿ, ಅದನ್ನು ಅವನ ಬೆಡ್ರೂಮಲ್ಲಿ ಇಡಿ, ಆಯಿತಾ? ನಿಮಗೆ ಗೌರ್ಮೆಂಟ್ ಜಾಬೇ ಬೇಕು ಅಂತ ನೀವು ತುಂಬ ಹಠ ಹಿಡ್ದಿದ್ದೀರಾ ಅನ್ಸುತ್ತೆ, ಬಟ್ ಏಯ್ಟಿ ಪರ್ಸೆಂಟ್ ಕೊಡ್ತೀನಿ. ಅವ್ನ ಜಾತಕ ನೋಡಿದಾಗ ಆ ಬೆಡ್ರೂಮಲ್ಲಿ ಇಟ್ಟು ಡೈಲಿ ಆ ಒಂದು ಸ್ಟೋನನ್ನು ಮುಟ್ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅದನ್ನು ಕ್ಯಾರಿ ಮಾಡೋಕ್ಕೆ ಹೇಳಿ ಅವನ ಜೊತೆಗೆ. ಎಕ್ಸಾಮ್ಸ್ ಬಂದಾಗ ತುಂಬ ಚೆನ್ನಾಗಿ ಎಕ್ಸಾಮ್ ಬರೀತಾರೆ. ಎಲ್ಲೋ ಒಂದು ಮಾರ್ಕು ಎರಡು ಮಾರ್ಕಲ್ಲಿ ಹೋಗಿದೆ ಅಂತೀರಾ, ಬಟ್ ರೀಚ್ ಮಾಡ್ಬೋದು. ಏಯ್ಟಿ ಪರ್ಸೆಂಟ್ ಹೇಳ್ತಿದ್ದೀನಲ್ಲ, ರೀಚ್ ಮಾಡ್ಬೋದು.